ಅಧಿಕಾರಕ್ಕೋಸ್ಕರ ತಮ್ಮ ದೇಶವನ್ನೇ ತುಂಡರಿಸಿದಂಥ ಯಾರಾದರೂ ಒಬ್ಬರು ಇತ್ತು ಅಂತಂದರೆ ಅದು ಕಾಂಗ್ರೆಸ್ ಪಕ್ಷದ ನಾಯಕರು. ನೆಹರೂರವರ ಆಶಯದಂತೆ ಭಾರತ ವಿಭಜನೆಯಾಗಿ ಭಾರತ ಮಾತೆ ತನ್ನ ಶಿರವನ್ನು ಕಳ್ಕೊಳ್ಳುವಂಥ ಪ್ರಮೇಯಕ್ಕೆ ನಿಂತ್ಕೊಳ್ತು. ನೆಹರು ಯಾವತ್ತೂ ರಣಹೇಡಿಯಾಗೇ ನಿಂತ್ಕೊಂಡ್ರು ಹೊರತು ಒಂದು ಗಂಡುಗಲಿಯಾಗಿ ಯುದ್ಧ ಮಾಡುವಂಥ ಕೆಲಸವನ್ನು ಯಾವತ್ತೂ ಮಾಡಲಿಲ್ಲ. ಅವತ್ತು ಅವರು ತಗೊಂಡಂಥ ತಪ್ಪು ನಿರ್ಧಾರಗಳಿಂದ ಭಾರತದ ನಮ್ಮ ಶಿರೋಭಾಗದಲ್ಲಿರ್ತಕ್ಕಂಥ ಅಕ್ಸಾಯ್ ಚೀನ್ ಪ್ರದೇಶ ಚೀನಾ ಆಕ್ರಮಣ ಮಾಡಿಕೊಳ್ತು. ಆ ನೆಹರೂರವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಯಾವ ರೀತಿ ದ್ವೇಷ ಮಾಡ್ತಾ ಇದ್ರು ಅಂತೇಳಿ ನಮಗೆ ಗೊತ್ತಿರುವಂಥದ್ದು. ಅವರು ಈ ದೇಶ ಬಿಟ್ಟು ಹೊರಗಡೆ ಹೋಗಬೇಕು ಅಂದರೆ ಅದಕ್ಕೆ ಕಾರಣ ಇಬ್ಬರೇ, ಒಂದು ನೆಹರು ಅವರು ಮತ್ತು ಗಾಂಧಿಯವರು. ಐದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಪಿ ವಿ ನರಸಿಂಹರಾವ್ ಅವ್ರನ್ನ ಈ ಕಾಂಗ್ರೆಸ್ಸಿಗರು ಇನ್ನಿಲ್ಲದಂತೆ ದ್ವೇಷಿಸ್ತಾರೆ. ಮತ್ತು ಅವರ ಭಾವಚಿತ್ರವನ್ನು ಹಾಕೋದಾಗಲಿ, ಅವರನ್ನು ಒಂದೇ ಒಂದು ಅವ್ರ ಹೆಸರನ್ನ ಕೂಡ ನೆನೆಸ್ಕೊಳ್ಳೋದಕ್ಕೆ ಅವರು ಒಂದು ದಿನ ಕೂಡ ಪ್ರಯತ್ನ ಮಾಡ ನಾರಾಯಣ್ ಕಜ್ರೋಲ್ಕರ್ ಅನ್ನೋ ವ್ಯಕ್ತಿಯನ್ನು ಅಲ್ಲಿ ಸ್ಪರ್ಧೆಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ಮಾಡಿಕೊಟ್ಟು ಅಲ್ಲಿ ಅಂಬೇಡ್ಕರ್ ಅವ್ರನ್ನ ಸೋಲಿಸುವಂಥ ಕೆಲಸವನ್ನು ನೆಹರು ಅವರು ಮಾಡ್ತಾರೆ.
ಹ್ಮ್ ಹ್ಮ್
ಆ ಮೂಲಕ ತಮ್ಮ ದ್ವೇಷವನ್ನು ಅಲ್ಲಿ ತೀರಿಸ್ಕೊಳ್ತಾರೆ.
ಮಾಡ್ತಾರೆ ಮಾಡ್ತಾರೆ ಹೌದು.
ಆದರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾಯಿಂದ ಹದಿನಾರು ಜನ, ಸ್ವರಾಜ್ ಪಾರ್ಟಿಯಿಂದ ಅಲ್ಲಿ ಹದಿನಾರು ಜನ, ಸ್ವರಾಜ್ ಪಾರ್ಟಿಯಿಂದ ಹನ್ನೆರಡು ಜನ, ಜನಸಂಘದಿಂದ ಆರು ಜನ, ಮತ್ತು ರಾಮರಾಜ್ಯ ಪಕ್ಷದಿಂದ ಮೂರು ಜನ, ಒಟ್ಟು ಇವರೆಲ್ಲ ಸೇರಿ ಅಂಬೇಡ್ಕರ್ ಅವರು ಲೋಕಸಭೆಯಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳಿಸ್ತಾರೆ. ಆದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಾಂದ್ರಾ ಲೋಕಸಭಾ ಕ್ಷೇತ್ರದ ಉಪಚುನಾವಣೆ ನಡೆಯುತ್ತೆ. ಅಲ್ಲಿ ಕೂಡ ಇವರು ಸ್ಪರ್ಧೆ ಮಾಡಿದಾಗ ಅವತ್ತು ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಅನ್ನೋ ಹೆಸರಿನಲ್ಲಿ ಒಂದು ಸಂಘಟನೆಯನ್ನು ಮಾಡ್ಕೊಂಡಿರ್ತಾರೆ. ಆ ಸಂಘಟನೆಯಿಂದ ಇಬ್ಬರು ಸಂಸದರು ಗೆದ್ದಿರ್ತಾರೆ. ಅಲ್ಲಿ ಅಲ್ಲಿ ಕೂಡ ಇವ್ರನ್ನ ಸೋಲ್ಸೋದ್ರ ಜೊತೆಗೆ ಮೂರನೇ ಸ್ಥಾನಕ್ಕೆ ಇವರು ಅಂಬೇಡ್ಕರ್ ಅವರು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಈ ರೀತಿ ತಮ್ಮ ಅಧಿಕಾರಕ್ಕೋಸ್ಕರ ತಮ್ಮ ದೇಶವನ್ನೇ ತುಂಡರಿಸಿದಂಥ ಯಾರಾದರೂ ಒಬ್ಬರು ಇತ್ತು ಅಂತಂದರೆ ಅದು ಕಾಂಗ್ರೆಸ್ ಪಕ್ಷದ ನಾಯಕರು. ಬ್ರಿಟಿಷರ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಅದಕ್ಕೆ ಅವರ ಪುಂಗಿ ಅದ ಆ ಡಿವೈ ಡಿವೈಡೆಡ್ ರೂಲ್ ಪಾಲಿಸಿ ಏನು ಪುಂಗಿ ಆಟ ಆಡಿಸ್ತಾ ಇದ್ರು ಅದಕ್ಕೆ ತಕ್ಕನಂಗೆ ತಲೆ ಆಡಿಸ್ಕೊಂಡಿದ್ದಂಥವರು ನಮ್ಮ ಈ ಕಾಂಗ್ರೆಸ್ ನಾಯಕರು.
ಹ್ಮ್
ಅವರೆಲ್ಲ ಬ್ರಿಟಿಷರ ಅಂತಹ ನಮ್ಮನ್ನು ದಬ್ಬಾಳಿಕೆ ಮಾಡಲಿಕ್ಕೆ ಯಾವ್ಯಾವ ನಿಯಮಗಳನ್ನ ಅನುಸರಿಸ್ತಾ ಇದ್ರು ಅದಕ್ಕೆಲ್ಲ ಇವರು ತಲೆ ಆಡಿಸ್ಕೊಂಡು ಅದಕ್ಕೆ ಒಪ್ಪಿಗೆ ಸೂಚಿಸ್ಕೊಂಡು ಬರ್ತಾ ಇದ್ದಂಥದ್ದು. ಆ ನೆಹರೂರವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಯಾವ ರೀತಿ ದ್ವೇಷ ಮಾಡ್ತಾ ಇದ್ರು ಅಂತೇಳಿ ನಮಗೆ ಗೊತ್ತಿರುವಂಥದ್ದು. ಅವರು ಈ ದೇಶ ಬಿಟ್ಟು ಹೊರಗಡೆ ಹೋಗಬೇಕು ಅಂದರೆ ಅದಕ್ಕೆ ಕಾರಣ ಇಬ್ಬರೇ, ಒಂದು ನೆಹರು ಅವರು ಮತ್ತು ಗಾಂಧಿಯವರು ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥ.
ಗಾಂಧಿ ಆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾಗ ಗಾಂಧಿ ಕೊಟ್ಟಂತ ಹಿಂಸೆ.
ಹೌದು ಹೌದೌದು. ಹಾಗೆ ದೇಶ ವಿಭಜನೆಗೆ ಸಂಬಂಧಪಟ್ಟಾಗೆ ಮೂರು ಆರು ಸಾವಿರದ ಒಂಬೈನೂರ ನಲವತ್ತೇಳರಂದು ಲಾರ್ಡ್ ಮೌಂಟನ್ ಮೌಂಟ್ ಬ್ಯಾಟನ್ ಸಮಕ್ಷಮದಲ್ಲಿ ಮುಸ್ಲಿಂ ಲೀಗ್ ನಾಯಕರು ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ನೆಹರು, ಆಚಾರ್ಯ ಕೃಪಲಾನಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಅನು ಉಪಸ್ಥಿತಿಯಲ್ಲಿ ನಡೆದಂಥ ಆ ಸಭೆಯಲ್ಲಿ ಗಾಂಧಿಯವರು ಇರೋದಿಲ್ಲ, ಗಾಂಧೀಜಿಯವರು ಇರೋದಿಲ್ಲ.
ಹೌದು.
ನಡೆದಂಥ ಮಾತುಕತೆಯಲ್ಲಿ ಮುಸ್ಲಿಂ ಲೀಗ್ ನಾಯಕರು ದೇಶ ವಿಭಜನೆ ಮಾಡಿ ಈಗಿನ ಪಾಕಿಸ್ತಾನದ ಭಾಗಗಳೇನಿದೆ ಆ ಪಾಕಿಸ್ತಾನದ ಪ್ರದೇಶಗಳನ್ನು ವಿಭಜನೆಯಾಗಿ ಪ್ರ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತೇಳಿ ಬಲವಾಗಿ ಪ್ರತಿಪಾದಿಸ್ತಾರೆ. ಆದರೆ ಇದಕ್ಕೆ ಆಚಾರ್ಯ ಕೃಪಲಾನಿ ಇರ್ಬೋದು, ಬಾಬು ರಾಜೇಂದ್ರ ಪ್ರಸಾದ್ ಅವರು ಇರ್ಬೋದು, ವಲ್ಲಭಾಯ್ ಪಟೇಲ್ ತೀವ್ರವಾದಂಥ ವಿರೋಧ ವ್ಯಕ್ತಪಡಿಸ್ತಾರೆ, ಆ ಅಂಬೇಡ್ಕರ್ ಅವರು ಕೂಡ.
ಇನ್ಕ್ಲೂಡಿಂಗ್ ಅಂಬೇಡ್ಕರ್.
ಆದರೆ ದೇಶ ವಿಭಜನೆ ಪರವಾಗಿ ನೆಹರು ಅವರು ನಿಲ್ತಾರೆ. ಅವ್ರಿಗಿದ್ದಂಥದ್ದು ಒಂದೇ, ಯಾವುದೋ ಒಂದು ಜಿನ್ನಾ ಅವರ ಬಗ್ಗೆ ಅವ್ರಿಗಿದ್ದಂಥ ಅಪಾರವಾದಂಥ ವ್ಯಾಮೋಹ.
ವ್ಯಾಮೋಹ, ಅದು ಗಾಂಧಿಗೂ ಕೂಡ
ಆ ಒಂದು ಮೌಂಟ್ ಬ್ಯಾಟನ್ ಅವರು ಹೇಳಿ ಕೇಳಿ ಹಿಂದೂ ವಿರೋಧಿ ಮತ್ತು ಮುಸಲ್ಮಾನ್ ಪರವಾದಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಅವರು ತಮ್ಮ ಆಶೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ಅವರು ಎಡ್ವಿನಾ ಬ್ಯಾಟನ್ ಅವ್ರನ್ನ ಬಳಸ್ಕೊಂಡಿದ್ರು.
ಬಳಸ್ಕೊಂಡ್ರು,
ಆ ನೆಹರೂರವರು ಅದಕ್ಕೆ ಯಾವ ರೀತಿ ಈಲ್ಡಾದರು ಅಂತ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಈಲ್ಡ್ ಆದ್ರು,
ಇಂಥ ಒಂದು ಎಡ್ವಿನಾ ಬ್ಯಾಟನ್ ಅವರಿಂದ ಒಂದು ಆಪ್ತ ಒಡನಾಟ ಕೂಡ ಈ ಒಂದು ವಿಭಜನೆಗೆ ಕಾರಣ ಆಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಈ ರೀತಿ ಮುಸ್ ಮೌಂಟ್ ಬ್ಯಾಟನ್ ಅವ್ರು ಆಡಿದಂಥ ಆಟಕ್ಕೆ ಇವತ್ತು ಭಾರತ ವಿಭಜನೆ ಆಗ್ಬೇಕಂದ್ರೆ ಅದಕ್ಕೆ ನೆಹರೂರವರೇ ಪ್ರಮುಖವಾದಂಥ ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ.
ನಲುಗ್ತಾ ಇದೆ.
ದೊಡ್ಡ ಮಟ್ಟದಲ್ಲಿ ಎಷ್ಟೇ ಪ ಪಟೇಲ್ ಅವರು, ಕೃಪಲಾನಿ ಅವರು ಮತ್ತು ರಾಜೇಂದ್ರ ಪ್ರಸಾದ್ ವಿರೋಧ ಮಾಡಿದ್ರು ಕೂಡ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಸಿಗದೆ ಅಂತಿಮವಾಗಿ ನೆಹರೂರವರ ಆಶಯದಂತೆ ಭಾರತ ವಿಭಜನೆಯಾಗಿ ಭಾರತ ಮಾತೆ ತನ್ನ ಶಿರವನ್ನು ಕಳ್ಕೊಳ್ಳುವಂಥ ಪ್ರಮೇಯಕ್ಕೆ ನಿಂತ್ಕೊಳ್ತು. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ನಡುವಿನ ನಡುವೆ ನಡೆದಂಥ ಯುದ್ಧದಲ್ಲಿ ನೆಹರು ಸರ್ಕಾರ ತಗೊಂಡಂಥ ಒಬ್ಬ ತಪ್ಪು ನಿರ್ಧಾರ, ಮತ್ತು ನೆಹರು ಯಾವತ್ತೂ ರಣಹೇಡಿಯಾಗೇ ನಿಂತ್ಕೊಂಡ್ರು ಹೊರತು ಒಬ್ಬ ಒಂದು ಇದು ಒಂದು ಗಂಡುಗಲಿಯಾಗಿ ಕೆ ಯುದ್ಧ ಮಾಡುವಂಥ ಕೆಲಸವನ್ನು ಯಾವತ್ತೂ ಮಾಡಲಿಲ್ಲ.
ಹೌದೌದು
ಅವತ್ತು ಅವರು ತಗೊಂಡಂಥ ತಪ್ಪು ನಿರ್ಧಾರಗಳಿಂದ ಭಾರತದ ನಮ್ಮ ಶಿರೋಭಾಗದಲ್ಲಿರ್ತಕ್ಕಂಥ ಅಕ್ಸಾಯ್ ಚಿನ್ ಪ್ರದೇಶ ಇವತ್ತು ಮೂವತ್ತೆಂಟು ಸಾವಿರ ಚದುರ ಕಿಲೋಮೀಟ್ರ್ ಪ್ರದೇ ವಿಸ್ತೀರ್ಣದ ಒಂದು ಪ್ರದೇಶ ಭೂಭಾಗ ಚೀನಾ ಆಕ್ರಮಣ ಮಾಡಿಕೊಳ್ತು. ಆ ಸಾವಿರದ ಒಂಬೈನೂರ ಅರವತ್ತೆರಡು ನವೆಂಬರ್ ಇಪ್ಪತ್ತರಂದಂತೂ ಆ ಒಂದು ಪ್ರದೇಶ ಸುಮಾರು ಮೂವತ್ತೆಂಟು ಸಾವಿರ ಚದುರ ಮೀಟರಷ್ಟು ವಿಸ್ತೀರ್ಣದ ಭೂಪ್ರದೇಶ ಅಕ್ಸಾಯ್ ಚೀನಾ ಪ್ರದೇಶ ಪ್ರಾಂತ್ಯ ಚೀನಾ ಪಾಲಾಗುತ್ತೆ. ಈ ಬಗ್ಗೆ ಮಾಧ್ಯಮದವರು ಇವ್ರನ್ನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ, ಬಹಿರಂಗವಾಗಿ ಮಾಡಿದಂಥ ಪ್ರ ಸಂದರ್ಭದಲ್ಲಿ ಒಂದು ನಾಚಿಕೆಗೆಟ್ಟಿನ ಸಂಗತಿ, ಲಜ್ಜೆಗೆ ಲಜ್ಜೆಗೆಟ್ಟ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಒಂದು ಅಕ್ಸಾಯ್ ಚಿನ್ ಪ್ರದೇಶದಲ್ಲಿ ಒಂದೇ ಒಂದು ಸಣ್ಣ ಹುಲ್ಲುಕಡ್ಡಿ ಕೂಡ ಬೆಳೆಯೋದಿಲ್ಲ, ಅದು ಹೋಗಿದ್ದರಿಂದ ನಮಗೇನು ಅವಕ ಇದು ಇದಿಲ್ಲ ನಮಗೆ ಅಂತ ಹೇಳಿ, ಅದು ಲಾಸ್ ಇಲ್ಲ ಅಂತ ಹೇಳಿ ನಮಗೆ ಅಂತ ಹೇಳಿ ಆ ಒಂದು ಆ ಒಂದು ಒಂದು ಅತ್ಯಂತ ಆ ಒಂದು ಲಜ್ಜೆಗೆಟ್ಟ ಹೇಳಿಕೆಯನ್ನು ಅವರು ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಹೌದು, ಲಾಸ್ ಇಲ್ಲ ಅಂತ. ಅದರ ಭದ್ರ ಭದ್ರತೆ ದೃಷ್ಟಿಯಿಂದ
ಇದ ಇದ ಇದಾದ ನಂತರ ಒಂದೊಂದು ಇವರು ಮಾಡದಿರುವಂಥದ್ದು. ಅದಾದಮೇಲೆ ಸಾವ ಇಂದಿರಾ ಗಾಂಧಿಯವ್ರ ಹತ್ಯೆಯ ನಂತರ ಇಲ್ಲಿ ನಡೆದಿರ್ತಕ್ಕಂಥ ಸಿಖ್ಖರ ನರಮೇಧ, ಹದಿನೈದು ಸಾವಿರಕ್ಕೂ ಹೆಚ್ಚು ಸಿಖ್ಖರು ನರಮೇಧ ಅವರ ಹತ್ಯಾಕಾಂಡ ಆಗಿರುವಂಥದ್ದು.
ಮಾರಣ ಹೋಮ
ಕೇವಲ ದೆಹಲಿ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲೇ ಎಂಟು ಸಾವಿರಕ್ಕೂ ಹೆಚ್ಚು ಸಿಖ್ಖರ ನರಮೇಧ ಆಗಿರುವಂಥದ್ದು. ದೆಹಲಿ, ಹರಿಯಾಣ, ಪಂಜಾಬ್, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳಲ್ಲಿ ನಡೆದಂಥ ಈ ಸಿಖ್ಖರ ನರಮೇಧ ಯಾವತ್ತೂ ಈ ಈ ಭಾರತ ದೇಶ ಮರೀಲಿಕ್ಕೆ ಆಗದೆ ಇರತಕ್ಕಂಥದ್ದು. ಜಲಿಯನ್ ವಾಲಾಬಾಗನ್ನ ನೆನಪಿಸುವಂಥ ಅದಕ್ಕಿಂತ ಹತ್ತು ಪಟ್ಟು ಉಗ್ರವಾದಂಥ ಒಂದು ದೊಡ್ಡ ಮಟ್ಟದ ಹಾನಿಯನ್ನು ಮಾಡಿದಂಥ ಒಂದು ಹತ್ಯಾಕಾಂಡ.
ಹೌದು
ಅದಾದಮೇಲೆ ಆ ಪ ಆ ಒಂದು ಇದರಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಸಜ್ಜನ್ ಕುಮಾರು, ಜಗದೀಶ್ ಟೈಟ್ಲರು, ಕಮಲ್ನಾಥ್, ಎಚ್ ಕೆ ಎಲ್ ಭಗತ್, ಹಾಗೆ ಅರ್ಜುನ್ ದಾಸು, ಧರ್ಮದಾಸ್ ಶಾಸ್ತ್ರಿ ಅವರು, ಇವರೆಲ್ಲ ನೇರವಾಗಿ ಭಾಗಿಯಾಗಿದ್ದಂಥದ್ದು ದಾಖಲೆಗಳು ಸಹಿತ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಅದಾದಮೇಲೆ ರೈತರ ವಿರುದ್ಧ ಕರ್ನಾಟಕ ರಾಜ್ಯದಕ್ಕೆ ತೊಗೊಂಡೋದ್ರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ರೈತರ ಮೇಲೆ ಗೋಲಿಬಾರ್ ಮಾಡಿದಂಥ ಮೊಟ್ಟ ಮೊದಲ ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತು ಜುಲೈ ಇಪ್ಪತ್ತೊಂದು ನಡೆಯುತ್ತೆ. ನರಗುಂದ ಮತ್ತು ನವಲಗುಂದ ಭಾಗದಲ್ಲಿ ತೀವ್ರಗೊಂಡಿದ್ದಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದ ತೀವ್ರ ಮಟ್ಟದ ಹೋರಾಟಕ್ಕೆ ಕಾರಣವಾದಂಥ ನೀರಾವರಿ ಭೂಮಿ ಪ್ರತಿ ಎಕರೆಗೆ ಒಂದು ನೂರ ಐವತ್ತು ರೂಪಾಯಿಯಷ್ಟು ಲೆವಿ ಚಾರ್ಜನ್ನು ಇವರೇನು ನಿಗದಿ ಮಾಡ್ತಾರೆ, ಸಾವಿರದ ಐನೂರು ರೂಪಾಯಿಯಷ್ಟು ಹಣವನ್ನು ಲೆವಿ ಚಾರ್ಜ್ ಅಂತ ಏನೇನು ಮಾಡ್ತಾರೆ, ಆ ಒಂದು ಲೆವಿ ಚಾರ್ಜ್ಗೆ ಸಂಬಂಧಪಟ್ಟ ಹಾಗೆ ನಡೆದಂಥ ದೊಡ್ಡ ಮಟ್ಟದ ವಿರೋಧವನ್ನು ಗುಂಡೂರಾವ್ ಸರ್ಕಾರ ಎದುರು ಎದುರಿಸ್ ಎದುರಿಸಬೇಕಾಗತ್ತೆ. ಅದನ್ನ ನೀರಾವರಿ ಬೆಟರ್ಮೆಂಟ್ ಲೆವಿ ಅಂತ ಅದನ್ನು ಕರೀತಾರೆ. ಆ ಬೆಟರ್ಮೆಂಟ್ ಲೆವಿಗೆ ವಿರೋಧ ಮಾಡದಂಥ ನಡೆದಂಥ ಸಂದ ಇದರಲ್ಲಿ ನೂರಾರು ರೈತರ ರೈತರ ಬಲಿದಾನ ಆಗುತ್ತೆ.
ಹೌದು
ಸಾವಿರಾರು ರೈತರು ಅಲ್ಲಿ ಒಂದು ಗಾಯ, ತೀವ್ರವಾದಂಥ ಗಾಯಗಳಿಂದ ನರಳುವಂಥದ್ದಾಗ್ತದೆ. ಈ ಕಾಂಗ್ರೆಸ್ ಪಕ್ಷ ಈ ರೀತಿ ಜನವಿರೋಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು ಒಂದು ಒಂದು ಆದರೆ ಇಲ್ಲಿ ನಾವು ಇದನ್ನು ನೋಡಿದಾಗ ಇವರ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗಳು ಮತ್ತು ಅವ್ರು ನಡ್ಕೊಳ್ಳುವಂಥ ನೋಡಿದಾಗ ನೆಹರು ಕುಟುಂಬದ ಗುಣಗಾನಗಳಿಗೆ ಮಾತ್ರ ಅವರು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಹೊರತು ಆ ನೆಹರೂರವರ ಕುಟುಂಬದವ್ರನ್ನ ಹೊರತುಪಡಿಸಿ ಅದೇ ಪಕ್ಷದ ಮುಖಂಡರುಗಳನ್ನು ಗುಣಗಾನ ಮಾಡಿದಾಗ ಅವನ ರಾಜಕೀಯ ಜೀವನ ಸಮಾಪ್ತಿ ಆಗುತ್ತೆ.
ಸೀಮಿತವಾಗಿದ್ದಾರೆ. ಹೌದು
ಉದಾಹರಣೆಗೆ ಕಾಂಗ್ರೆಸ್ ಪಕ್ಷದ ದುರಂತ ಅದು. ಆ ಪಕ್ಷದ ಕಾರ್ಯಕರ್ತರು ಕೇವಲ ನೆಹರು ಕುಟುಂಬದವರನ್ನು ಮಾತ್ರ ಏನು ಗುಣಗಾನ ಮಾಡ್ತಾ ಇರಬೇಕು ವೇದಿಕೆಗಳಲ್ಲಿ, ಜಾಹೀರಾತುಗಳಲ್ಲಿ, ಬಹಿರಂಗ ಸಭೆಗಳಲ್ಲಿ. ಆ ಸ್ವಾತಂತ್ರ್ಯ ನಂತರದ ಎಪ್ಪತ್ತೇಳು ವರ್ಷಗಳ ಇತಿಹಾಸದಲ್ಲಿ ಭ್ರಷ್ಟಾಚಾರ ರಹಿತ ಅಧಿಕಾರ ಅಧಿಕಾರ ನಡೆಸಿರ್ತಕ್ಕಂಥ, ಆಡಳಿತ ನೀಡಿರ್ತಕ್ಕಂಥ ಮೂವರು ಪ್ರಧಾನಮಂತ್ರಿಗಳ ಪೈಕಿ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳೋಂಥವ್ರು ಯಾರಾದರೂ ಇದ್ದರೆ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಈ ದೇಶಕ್ಕೆ ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯವನ್ನು ಕೊಟ್ಟಂಥವ್ರು, ಇಡೀ ತಮ್ಮ ಜೀವನದುದ್ದಕ್ಕೂ ಅತ್ಯಂತ ಸರಳ ಜೀವನವನ್ನು ನಡೆಸಿದಂಥವ್ರು, ಹವಾಯಿ ಚಪ್ಪಲಿಗಳನ್ನು ಧರಿಸಿದಂಥ ಪ್ರಧಾನಮಂತ್ರಿಯನ್ನು ಖ್ಯಾತಿಯ ಆ ಒಂದು ಆ ಒಂದು ದಿನದ ಊಟವನ್ನು ಬಿಡಿ ಅಂತ ಹೇಳಿ ದೇಶಕ್ಕೋಸ್ಕರ ಕೇ ಕರೆ ಕೊಟ್ಟಂಥವ್ರು.
ಹೌದು ಒಂದು ಒಂದು ದಿನ ಒಂದು ದಿನ ಊಟ ಬಿಡಿ ಅಂತ.
ಅಂತಹ ಒಬ್ಬ ಅತ್ಯಂತ ಪ್ರಾಮಾಣಿಕ ಪ್ರಧಾನಮಂತ್ರಿ ಅವರ ಭಾವಚಿತ್ರವನ್ನು ಕಾಂಗ್ರೆಸ್ ಪಕ್ಷದ ನಾಯಕರು ಯಾವುದೇ ವೇದಿಕೆಗಳಲ್ಲಿ ಹಾಕಲ್ಲ, ಅವರ ಗುಣಗಾನ ಮಾಡಲ್ಲ, ಅವರನ್ನು ಸ್ಮರಿಸುವಂಥ ಕೆಲಸ ಮಾಡಲ್ಲ. ಎರಡನೇದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತಾರ ಐದು ವರ್ಷಗಳ ಅವಧಿಯಲ್ಲಿ ಒಳ್ಳೆಯ ಆಡಳಿತ ಕೊಟ್ಟಂಥ ನರಸಿಂಹರಾವ್ ಅವರೇನಿದ್ದಾರೆ, ಅವರು ಕೇಂದ್ರದಲ್ಲಿ ಹಣಕಾಸು ಸಚಿವರಾಗಿ, ವಿದೇಶಾಂಗ ಖಾತೆಯ ಸಚಿವರಾಗಿ ಬಹಳ ಅದ್ಭುತ ಅದ್ಭುತವಾಗಿ ಖಾತೆಗಳನ್ನು ನಿರ್ವಹಣೆ ಮಾಡಿದಂಥ ಅನುಭವ ಇದ್ದಂಥವ್ರು, ಸ್ವತಃ ಆರ್ಥಿಕ ವಿಷಯದಲ್ಲಿ ತುಂಬ ದೊಡ್ಡ ಮಟ್ಟದ ಹೆಸರನ್ನು ಮಾಡಿದ್ದಂಥವ್ರು.
ಭಾಳ ದುರಂತ.
ಅಂಥವರನ್ನು ಐದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಪಿ ವಿ ನರಸಿಂಹರಾವ್ ಅವ್ರನ್ನ ಈ ಕಾಂಗ್ರೆಸ್ಸಿಗರು ಇನ್ನಿಲ್ಲದಂತೆ ದ್ವೇಷಿಸ್ತಾರೆ. ಮತ್ತು ಅವರ ಭಾವಚಿತ್ರವನ್ನು ಹಾಕೋದಾಗಲಿ, ಅವರನ್ನು ಒಂದೇ ಒಂದು ಅವ್ರ ಹೆಸರನ್ನ ಕೂಡ ನೆನೆಸ್ಕೊಳ್ಳೋದಕ್ಕೆ ಅವರು ಒಂದು ದಿನ ಕೂಡ ಪ್ರಯತ್ನ ಮಾಡಲ್ಲ.
ಹ್ಮ್
ಯಾಕೆ ಅಂತಂದರೆ ನೆಹರು ಕುಟುಂಬದ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಇರ್ಬೋದು, ಇವರೆಲ್ಲ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಅವ್ರನ್ನ ಗುಣಗಾನ ಮಾಡಿದ್ರೆ ಅನ್ನೋ ಒಂದು ಭಯ, ಅವ್ಯಕ್ತವಾದಂಥ ಭಯ ಇವ್ರಿಗಿರುವಂಥದ್ದು.
ಅವ್ರು ಸತ್ತಾಗ ಅವರ ಎ ಎಸ್ ಎಸ್ ಸಿ ಖರ್ಚಾಗಿರೋ ತರಲಿಲ್ಲ ಅವರು.
ಅದು ಹೌದು. ಅದಾದ ಅದಾದ ನಂತರ ಸಾವಿರದ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹತ್ತು ವರ್ಷಗಳ ಕಾಲ ನಿಜವಾಗ್ಲೂ ಒಳ್ಳೆ ತುಂಬ ಆರ್ಥಿಕವಾದಂಥ ಆರ್ಥಿಕ ತಜ್ಞ, ಅದು ವಿಶ್ವದಲ್ಲೇ ಐದು ಜನ ಪ್ರಮುಖವಾದಂಥ ಆರ್ಥಿಕ ತಜ್ಞರಲ್ಲಿ ಒಬ್ಬರು ಅಂತ ಏನು ಹೆಸರು ಗಳಿಸಿದರು. ಕನ್ ಭಾರತೀಯರಲ್ಲಿ ಇಬ್ಬರು ಹೆಸರು ಗಳಿಸಿದ್ದಾರೆ, ಒಂದು ವೆಂಕಟಗಿರಿ ಗೌಡರು, ಇನ್ನೊಂದು ನಮ್ಮ ಮನಮೋಹನ್ ಸಿಂಗ್ ಅವರು. ಅಂತಹ ಒಬ್ಬರು ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದಂಥ ಮನಮೋಹನ್ ಸಿಂಗ್ ಅವ್ರನ್ನ ಕೂಡ ಇವರು ವೇದಿಕೆಗಳಲ್ಲಿ ಮೊನ್ನೆ ಅವರು ನಮ್ಮನ್ನು ಹಗಲೋ ತನಕ ಅವ್ರ ವೇದಿಕೆಗಳಲ್ಲಿ ಅವ್ರ ಭಾವಚಿತ್ರ ಆಗ್ತಾ ಇರಲಿಲ್ಲ, ಅವರ ಗುಣಗಾನ ಮಾಡ್ತಾ ಇರಲಿಲ್ಲ, ಅವ್ರ ಬ ಅವ್ರನ್ನ ಅವರ ಪ್ರಚಾರ ಕಾರ್ಯಗಳಲ್ಲಿ ಅವರ ಭಾವಚಿತ್ರಗಳನ್ನ ಬಳಸೋದಾಗಲಿ ಅಥವಾ ಅವರ ಆಡಳಿತದ ಬಗ್ಗೆ ಶ್ಲಾಘನೆ ಮಾಡುವಂಥದ್ದಾಗಲಿ ಮಾಡುವಂಥ ಕೆಲಸ ಮಾಡ್ತಾ ಇರಲಿಲ್ಲ. ಆದರೆ ಅದೇ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಾದ ನಂತರ ಅವರು ನಮ್ಮ ರಾಜಕೀಯ ಗುರು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ಇವರು ಹೇಳ್ತಾರೆ.
<laughs>
ಆದರೆ ಅವ್ರನ್ನ ಕೇವಲ ಪಪೆಟ್ ಶೈಲಿಯಲ್ಲಿ ಅಂತಂತಂದರೆ ಒಂದು ಅದ ಏನದು ಸೂತ್ರದ ದಾರ ಇರ್ತಕ್ಕಂಥ ಬೊಂಬೆ ರೀತಿಯಲ್ಲಿ ಆಡಿಸಿದಂಥ ರಿಮೋಟ್ ಕಂಟ್ರೋಲ್ ಪ್ರೈಮ್ ಮಿನಿಸ್ಟರ್ ಆಗಿ ಉಳಿಸ್ಕೊಂಡ್ರು ಹೊರತು ಇದೇ ರಾಹುಲ್ ಗಾಂಧಿಯವರು ಅವರ ಒಂದು ನಿರ್ಣಯವನ್ನು ಸಾರ್ವಜನಿಕ ಭಾಷಣದಲ್ಲಿ ಹರಿದಾಕಿರುವಂಥದ್ದು, ಒಂದು ಜೋಕರ್ ಅನ್ನೋ ರೀತಿಯಲ್ಲಿ ಕರೆದಿರುವಂಥದ್ದು.
ಹೌದೌದು ಹೌದು ಹೌದು. ಈಗ ಅವರ ಶೋಕಾಚರಣೆಯಲ್ಲೇ ಇವರು ವಿಯೆಟ್ನಾಮ್ಗೆ ಹೋದ್ರ.
ಅದು ಅದಾದ ನಂತರ ಈಗ ರಾಷ್ಟ್ರ ಮಟ್ಟದಲ್ಲಿ ಏಳು ದಿನಗಳ ಕಾಲ ಶೋಕಾಚರಣೆ ನಡೀತಾ ಇದ್ರೆ ಅವರು ತೀರ್ಕೊಂಡು ಮೂರನೇ ದಿನಕ್ಕೆ ಇವರು ವಿಯೆಟ್ನಾಂಗೆ ಮೋಜು ಮಸ್ತಿಗೆ ಅಂತೇಳಿ ಹಾರಾಟ ಮಾಡಿರ್ತಕ್ಕಂಥದ್ದು. ಈ ರೀತಿ ಕಾಂಗ್ರೆಸ್ಸಿಗರಿಗೆ ಕೇವಲ ನೆಹರು, ಇಂದಿರಾ ಇಂದಿರಾ ಗಾಂಧಿ, ಸಂಜ ರಾಜೀವ್ ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರೇ ಪ್ರಮುಖವಾಗಿ ಕಾಣಿಸ್ತಾರೆ ಹೊರತು ಈ ಮೂರು ಜನ ಯಾವ ಕಾರಣಕ್ಕೂ ಇವರಿಗೆ ಪ್ರಮುಖವಾಗಿ ಮನಮೋಹನ್ ಇವರು ಮನಮೋಹನ್ ಸಿಂಗ್ ಇರ್ಬೋದು, ಪಿ ವಿ ನರಸಿಂಹರಾವ್ ಇರ್ಬೋದು, ಅದಕ್ಕಿಂತಲೂ ಹೆಚ್ಚಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಯಾವತ್ತೂ ಕಾಣಿಸಿಲ್ಲ ಅಂತ ಹೇಳಿ ಇವರು ನಾವು ಗಮನಿಸಬೇಕಾಗಿರ್ತಕ್ಕಂಥ ನಿಜಕ್ಕೂ ಕಾಂಗ್ರೆಸ್ ಪಕ್ಷದ ದುರಂತ ಅಂತಂದರೆ ಇದೇ ಒಂದು. ಆ ಪಕ್ಷದ ಕಾರ್ಯಕರ್ತರಿಗೆ ನಿಜವಾಗ್ಲೂ ಪ್ರಾಮಾಣಿಕ ಮನಸ್ಥಿತಿ ಇದ್ದರೆ ನಾವು ಹೇಳ್ದಂಥ ವಿಷಯಗಳು ಪ್ರತಿಯೊಂದು ಸತ್ಯ ಇದೆಯಾ ಇಲ್ವಾ ಅಂತ ಅರ್ಥ ಮಾಡಿಕೊಂಡು ಆ ಅಲ್ಲ ಈ ಈ ಕಾಂಗ್ರೆಸ್ಸಿಗರು ಅವರ ಅವರ ಜೀವಮಾನದಲ್ಲಿ ಯಾರನ್ನಾದ್ರೂ ಅವ್ರ ಪೂಜ್ಯ ಭಾವನೆಯಿಂದ ನೋಡ್ಬೋದು ಅಂತಂದರೆ ಅದು ಕೇವಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಂತ ಒಬ್ಬ ಮಹಾನ್ ವ್ಯಕ್ತಿ, ಅಂತ ಮಹಾನ್ ಪ್ರಧಾನಮಂತ್ರಿಯನ್ನು ನಮ್ಮ ಪ್ರಧಾನಮಂತ್ರಿ ಅಂತ ಹೇಳ್ಕೊಳ್ಳಬೋದೇ ಹೊರತು ಕೇವಲ ಮೋಜು ಮಸ್ತಿಗೋಸ್ಕರ ರಾಜಕೀಯವನ್ನು ಆಡಳಿತವನ್ನು ನಡೆಸಿದಂಥ, ಕೇವಲ ತಮ್ಮ ಕುಟುಂಬದ ಶ್ರೇಯಸ್ಸಿಗೋಸ್ಕರ ಆಡಳಿತವನ್ನು ನಡೆಸಿದಂಥ ನೆಹರು ಅವರ ಆಡಳಿತವನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಶ್ಲಾಘಿಸುವಂಥ ಕಾರ್ಯ ಒಂದೇ ಒಂದು ಕಾರ್ಯ ಕೂಡ ಅವರು ಮಾಡಿಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.